ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಭಾನುವಾರದ ವ್ಲಾಗು. ನಾವು 10 ಗಂಟೆ ಅಷ್ಟರಲ್ಲಿ ಹೊರಟ್ವಿ ಕದಂಬ ಹೋಟ್ಲಿಗೆ. ಏನಕ್ಕೆ ಅಂತ ಅಂದರೆ ಮೆಚೂರ್ಡ್ ಆಗಿರೋದಕ್ಕೆ ಒಂದು ಫಂಕ್ಷನ್ ಇತ್ತು. ಸೊ ನಾವು ಮೇಕಪ್ ಮಾಡಬೇಕಾಗಿತ್ತು. ನಾವು ಹೊರಟು ಅಲ್ಲೆಲ್ಲ ಒಂದು ರೌಂಡ್ ನೋಡಿ ಒಂದೆರಡು ಫೋಟೋ ಸೆಲ್ಫಿ ಎಲ್ಲ ತಗೊಂಡು ನಾವು ಮೇಕಪ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ಸಿಂಪಲ್ ಅಂದರೆ ಸಿಂಪಲ್ಲು. ಸೊ ರೂಮ್ಗೆ ಹೋದ್ವಿ. ರೂಮ್ಗೆ ಹೋದಾಗ ಸೊ ಈ ಹುಡುಗಿಗೆ ಮೇಕಪ್ ಮಾಡಬೇಕಾಗಿತ್ತು. ಸೊ ಬನ್ನಿ, ಯಾವ್ಯಾವ ರೀತಿ ಹೇಗೆ ಮೇಕಪ್ ಮಾಡಿದ್ದೆ ಸಿಂಪಲಾಗಿ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಸೊ ಹೇರ್ ಸ್ಟೈಲ್ ಬಂದು ತುಂಬ ಸಿಂಪಲ್ಲಾಗಿ ಮಾಮೂಲಿ ಜಡೆ ಹಾಕ್ತೀವಲ್ವ, ಸೊ ಅಟ್ಯಾಚ್ಡ್ ಬರುತ್ತಲ್ವ ಜಡೆ, ಆ ಜಡೆನ ನಾನು ಹಾಕಿದ್ದು. ಸೊ ನಾನು ಏನಕ್ಕಪ್ಪ ಫುಲ್ಲು ಮೇಲೆ ಹಾಕಿದ್ದೀನಿ, ಅದನ್ನು ಕೆಳಗಡೆ ಹಾಕಿಲ್ಲ ಅಂತ ನೀವು ಅನ್ಕೋಬಹುದು. ಬಿಲ್ಲೆನ ಏನಕ್ಕೆ ಅಂತ ಅಂದರೆ ಫುಲ್ಲು ಹಿಂದ್ಗಡೆ ಎಲ್ಲ ಪಂಚ್ಮುಡಿ ಕೊಟ್ಟು ಕೊಟ್ಟು, ಸೊ ಮುಂದೆ ಹಿಂದೆ ಕೆಳಗಡೆ ಅಷ್ಟೇ ಕೂದಲಿರೋದು, ಮಧ್ಯದಲ್ಲೆಲ್ಲ ಫುಲ್ ಕೂದಲು ಇರಲಿಲ್ಲ. ಆದ್ದರಿಂದ ಸ್ವಲ್ಪ ಮೇಲಕ್ಕಾದಂಗೆ ಹಾಕಿದ್ದೀನಿ ಅಷ್ಟೇ. ಇಲ್ಲ ಅಂದರೆ ನಾರ್ಮಲ್ ಅಂದರೆ ಕೆಳಗಡೆ ಹಾಕ್ಬೋದಾಗಿತ್ತು. ಸೊ ಫಸ್ಟು ನಾನು ಹೇರ್ ಸ್ಟೈಲ್ ಮಾಡಿಕೊಂಡು ಸ್ಯಾರಿ ಡ್ರಾಪಿಂಗ್ ಮಾಡಿ ಆಮೇಲೆ ನಾನು ಮೇಕಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದೇ ಒಂದು ಸ್ವಲ್ಪ ನೀಟಾಗಿ ಬರಬೇಕಾಗಿದ್ದು. ಆಮೇಲೆ ಬೇಕಿದ್ರೆ ಮೇಕಪ್ನ ಒಂದು ನಿಧಾನಕ್ಕೆ ಮಾಡ್ಕೋಬಹುದು. ಬೇಗ ಕರೆಯೋದಕ್ಕೆಲ್ಲ ಬರ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಸೊ ನಾನು ಫಸ್ಟ್ ಟೈಮು ಹೋಗಿ ಮೇಕಪ್ ಮಾಡಿದ್ದು ಅಂದರೆ ತುಂಬ ನನಗೆ ಒಂದು ಖುಷಿ. ಯಾಕಂದರೆ ನನ್ನ ತಂಗಿಗೆಲ್ಲ ಮಾಡಿದ್ದೆ, ನಾವೆಲ್ಲ ಮಾಡ್ಕೋತೀವಿ, ಬಟ್ ಹೋಗಿ ಬೇರೆಯವ್ರಿಗೆ ಒಂದು ಫಂಕ್ಷನ್ ಹಾಲಲ್ಲಿ ಎಲ್ಲರ ಎದುರುಗಡೆ ಮಾಡಬೇಕು ಅಂತ ಅಂದರೆ ಒಂದು ತಾಳ್ಮೆನೂ ಇರಬೇಕು, ಧೈರ್ಯನೂ ಇರಬೇಕು. ಯಾಕಂದರೆ ನನ್ನ ಅನುಭವಕ್ಕೆ ಬಂದಿದ್ದು ನಾನು ಹೇಳಿದ್ದು. ಸೊ ಅವಳು ಹೇಗಾದರೂ ಮಾಡಿ ಅಂದ್ಕೊಂಡು ಸುಮ್ಮನೆ ಕೂತಿದ್ಲು. ನನಗಂತೂ ಖುಷಿ ಆಯಿತು. ಸೊ ನಾನು ಮೇಕಪ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ. ಸೊ ನಾನಿಲ್ಲಿ 1 ಅವರ್ ಟೈಮ್ ತಗೊಂಡಿದ್ದು ಮೇಕಪ್ಪು, ಸ್ಯಾರಿ ಡ್ರಾಪಿಂಗು ಹಾಗೆ ಹೇರ್ ಸ್ಟೈಲ್ಗೆ. ತುಂಬ ಸಿಂಪಲಾಗಿ ಮೇಕಪ್ ಮಾಡಿರೋದು ಇಲ್ಲಿ, ನ್ಯಾಚುರಲಾಗಿ ಕಾಣಿಸ್ಲಿ ಅಂತ. ಇದು ಫಸ್ಟ್ ಟೈಮ್ ಅವಳು ಮೇಕಪ್ ಮಾಡಿಸ್ಕೊತಿರೋದು. ಯಾವುದೇ ರೀತಿ ಮುಖಕ್ಕೆ ಫೌಂಡೇಶನ್ನೇ ಸೋಕ್ಸಿಲ್ಲ. ಸೊ ಆದ್ದರಿಂದ ನಾನಿಲ್ಲಿ ಸಿಂಪಲಾಗಿ ನ್ಯಾಚುರಲಾಗಿರಲಿ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಫೋಟೋಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ಪು. ನಾನು ಇದನ್ನೇ ಇನ್ನೊಂದು ವ್ಲಾಗಲ್ಲಿ ನಾನು ಬೇಕಿದ್ದರೆ ಹಾಕ್ತೀನಿ, ಕ್ಯಾಮ್ರಾದಲ್ಲಿ ಫೋಟೋ ತೆಗ್ದಿರೋದೆಲ್ಲ ಹೇಗೆ ಬಂದಿದೆ ಅಂತ. ಸೊ ನಾನು ಕ್ಯಾಮ್ರಾಮ್ಯಾನು ಕೇಳಿ ಫೋಟೋ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಯಾವುದೇ ರೀತಿ ಬೂದು ಬೂದು ಕಾಣಿಸೋದಾಗಲಿ, ಅಥವಾ ಇವಾಗೆಲ್ಲ ತುಂಬ ಸೆಕೆ ಅಲ್ವಾ, ಬೇಗ ಸ್ವೆಟ್ ಆಗಿಬಿಡ್ತೀವಿ, ತುಂಬ ಮೇಕಪ್ ಎಲ್ಲ ಬಂದ್ಬಿಡುತ್ತೆ, ಆ ಥರ ಏನೂ ಆಗಿಲ್ಲ. ನೀಟಾಗಿ ನ್ಯಾಚುರಲಾಗಿ ಲಾಂಗ್ ಲಾಸ್ಟಿಂಗಾಗಿ ಇದೆ.
ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಬಂದು ಸ್ಯಾರಿಗೆ ಮೇಕಪ್ ಮಾಡಿದ್ದು, ಇನ್ನೊಂದು ಮಾಮೂಲಿ ಕ್ರಾಪ್ ಟಾಪ್ಗೆ ಎರಡು ಮೇಕಪ್ ಮಾಡಿದ್ದು. ಸೊ ಹೇರ್ ಸ್ಟೈಲು ಬೇರೆ ಥರ ಮಾಡಿದ್ದು. ನನಗಂತೂ ತುಂಬ ಖುಷಿ ಆಯಿತು, ಹಾಗೆ ಎಂಜಾಯ್ ಕೂಡ ಮಾಡಿದ್ವಿ. ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಹೆಣ್ಮಕ್ಳು ಅಂತ ಅಂದ್ರೇ ಆಗಲ್ವಾ, ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ನಾವು ಮೇಕಪ್ಗೆ ಏನಾರ ಒಂದು ಫಂಕ್ಷನ್ ಅಂತ ಅಂದರೆ. ಸೊ ಅದೇ ರೀತಿ ಎಲ್ಲವೂ ಚೆನ್ನಾಗಿ ಆಯಿತು. ಸೊ ಫುಲ್ ವಿಡಿಯೋ ಕೊನೆ ತನಕ ಮಿಸ್ ಮಾಡದೆ ನೋಡಿ, ಹೇಗಿತ್ತು ಅಂತ ತಿಳಿಸಿ. ಅದೇ ರೀತಿ ಒಂದು ನ್ಯಾಚುರಲ್ ಆಗಿರಲಿ ಅಂದರೆ ಎಲ್ಲವೂ ಒಂದು ಮೇಂಟೈನ್ ಆಗಬೇಕು. ನಾವು ಫೌಂಡೇಶನಿಂದ ಹಿಡಿದು ಲಿಪ್ಸ್ಟಿಕ್ಕಿಂದ ಹಿಡಿದು ಹೈ ಶ್ಯಾಡೋಸು ಎಲ್ಲ, ಒಂದು ನೆಕ್ ಪೋರ್ಷನ್ನು ಹಾಗೆ ಕಿವಿ ಪೋರ್ಷನ್ನು, ಮುಖದ ಪೋರ್ಷನ್ನು, ಬೆನ್ನು ಎಲ್ಲ ಒಂದೇ ಥರ ಕಾಣಿಸ್ಬೇಕು. ಸೊ ಅಷ್ಟನ್ನು ನಾವು ಕವರ್ ಮಾಡಬೇಕಿಲ್ಲಿ. ಸೊ ಮೆಹಂದಿನೂ ಸಹ ನಾನೇ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅಷ್ಟರಲ್ಲಿ ಕ್ಯಾಮ್ರಾಮ್ಯಾನು ಸಹ ಬಂದರು, ಅವರೂ ಜ್ಯುವೆಲರಿ ಹಾಕೋದೆಲ್ಲ ವೀಡಿಯೋ ಮಾಡ್ತಾಯಿದ್ರು. ಒಂಥರ ಮೆಮೊರೀಸ್ ಆಗಿರುತ್ತೆ, ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಕ್ಲಿಪ್ನ ತಗೊಂಡಿದ್ದೀನಿ. ನೋಡಿ ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆದಷ್ಟು ಫೋಟೋ ಸಿಕ್ಕಿದ್ರೆ ಕ್ಯಾಮ್ರಾದಿಂದ ಅವ್ರು ಕಳಿಸ್ಕೊಟ್ರೆ ಸೊ ನಾನು ಹಾಕ್ತೀನಿ ಹೇಗೆ ಬಂದಿತ್ತು ಅಂತ. ನಾನು ಮೊದಲು ಹಾಗೆ ನಂತರ ಯಾವ ರೀತಿ ಇವಳಿಗೆ ಕಾಣಿಸ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟೇ ಹಾಕಿದ್ದೆ ಅಲ್ವಾ ಸ್ಯಾರಿ ಡ್ರಾಪಿಂಗು, ನಾನು ಒಂದಿನ ನಾಳೆ ಅಂತಲೇ ಸ್ಯಾರಿ ಡ್ರಾಪಿಂಗ್ ಮಾಡ್ಕೊಂಡಿದ್ದೆ. ಅವಳು ತುಂಬ ಸಣ್ಣ ಇರೋದ್ರಿಂದ ಫುಲ್ ನೆರಿಗೆ ಹಾಗೆ ಮುಂದ್ಗಡೆ ನೆರಿಗೆ ಎಲ್ಲ ತುಂಬ ಸಖತ್ತಾಗಿ ಪರ್ಫೆಕ್ಟಾಗಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಒಂದು ಏನೇ ಆಗಲಿ ನಾವೊಂದು ಮಾಡಿದಾಗ ತುಂಬ ಖುಷಿ ಅನ್ನೋದಿರತ್ತೆ. ಸೊ ನೀವಿಲ್ಲಿ ಹೇರ್ ಸ್ಟೈಲ್ ನೋಡಿದಾಗ ನಿಮ್ಗೊಂದು ಸ್ವಲ್ಪ ಮೇಲ್ ಕುಣಿಸಿರೋ ಥರ ಕಾಣಿಸುತ್ತೆ, ಬಟ್ ಹೇರ್ ಸ್ಟೈಲ್ ಆ ಥರ ಹೇರ್ ಇರೋದ್ರಿಂದ ಅದನ್ನು ಜಸ್ಟ್ ಆ ಥರ ಮಾಡಿದ್ದು. ತುಂಬ ಸಖತ್ತಾಗಿ ಬಂದಿತ್ತು, ನನಗಂತೂ ಇಷ್ಟ ಆಯಿತು. ಸೊ ರೆಡಿ ಆಗಿಬಿಟ್ಟು ಅವಳಿಗೆ ಕರ್ಕೊಂಡು ಹೋದ್ವಿ ಫಂಕ್ಷನ್ ಹಾಲ್ಗೆ. ಅಲ್ಲೂ ಸಹ ಫಂಕ್ಷನ್ನು ಶಾಸ್ತ್ರ ಎಲ್ಲ ಮುಗಿಸಿ ಎರಡನೇದಕ್ಕೂ ರೆಡಿ ಮಾಡಿ ಹೇಗಿತ್ತು ಅಂತ ಫುಲ್ಲು ನೀವು ನೋಡಿ. ತುಂಬ ಇತ್ತು. Welcome drink ಬಂದು ಇಲ್ಲಿ ದ್ರಾಕ್ಷಿ ಜ್ಯೂಸ್, ಸೊ ಬ್ಲ್ಯಾಕ್ ದ್ರಾಕ್ಷಿ ಜ್ಯೂಸು. ಸೊ ಕುಡ್ಕೊಂಡು ನಾವು ಹೊರಟ್ವಿ. ಫಂಕ್ಷನ್ನು ಒಂದು 12 ಗಂಟೆ ಅನ್ನಂಗೆ ಶುರು ಆಯಿತು. ನಾವು ಸಹ ಅಲ್ಲಿ
ವೇದು ಲೇ ವೇದು ವೇದು
ಇಲ್ಲಿ ವೇದು ಈ ಕಡೆ ಬಾ, ಇಲ್ಲಿ ಮುಂದೆ
ಇಲ್ ಬಾ.
ಬಾ, ಬೇಗ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾರೋ, ಲೋ ವೀಡಿಯೋಗೆ ಬಾರೋ.
ಇಲ್ ಬಾ ಅಮ್ಮ, ರೀಲ್ಸ್ ರೀಲ್ಸ್ ಮಾಡೋಣ ಬಾ. ಇಲ್ ಬಾ, ಇಲ್ಲಿ ಇಲ್ಲಿ ಕುತ್ಕೋ ಚೇರ್ ಮೇಲೆ. ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ಫ್ರೆಂಡ್ಸ್. ನೀ ಎಲ್ಲರೂ ಹೋದ್ರೆ ಬಿಟ್ಬಿಟ್ಟು ಹೋಯ್ತೀನಿ ನಾನು.
ಬಾ ವೇದು.
ಆಂಟಿ ಫೋನ್ ಬೀಳಿಸ್ಬಿಟ್ಟು
ಇವ್ರು ಹಾಕೋಷ್ಟರಲ್ಲಿ ವಾ.
ಹಾಗೆ ವಿಡಿಯೋ ಮಾಡು, ಹಂಗೆ ಮಾಡ್ಬೇಡ, ಉದ್ದಕ್ಕೆ ಮಾಡು. ಹಿಂದೆ ಅವ್ರಿಗೆ ಬೆಳಕು ಬರಲ್ಲ, ನಮಗೆ ಬರ್ತೈತೆ.
ಬರಲ್ಲ ಬರಲ್ಲ ಅವರು.
ಹ್ಞೂ.
ಆ ಕಡೆ ಹೋಗಿ ಒಳಗಡೆ. ಯಾವ ನೋಡಿ. ಓಕೆ, ಬನ್ನಿ ಅಣ್ಣ.
ಸೊ ಫಂಕ್ಷನ್ ಎಲ್ಲ ಮುಗಿದು ಊಟಕ್ಕೆ ಕೂರುವಷ್ಟರಲ್ಲಿ 1 ಗಂಟೆ 1:30 ಆಗಿತ್ತು. ಸೊ ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಕೂತ್ವಿ. ತುಂಬ ಚೆನ್ನಾಗಿತ್ತು, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆದಂಗಾಯಿತು. ಸೊ ನನಗಂತೂ ತುಂಬ ಖುಷಿ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ನಾವು ಯಾವ ರೀತಿ ಖಾಲಿ ಮಾಡಿದ್ದೀವಿ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮನೆಯವರು ಖಾಲಿ ಮಾಡಿದ್ದಾರೆ. ಸೊ ಒಂದು ಊಟಕ್ಕೆ ಬಂದು 400 ರೂಪಾಯಿ. ಆದರೆ ನನ್ನ ಪಕ್ಕ ಕೂತಿದ್ದಾಳಲ್ಲ ಇವಳು ಚಂದು ಅಂತ, ಅವಳು ಏನೂ ಖಾಲಿ ಮಾಡಿಲ್ಲ ನೋಡಿ. ಹಾಕ್ಸ್ಕೊಂಡಿದ್ದೆಲ್ಲ ಹಿಂಗೆ ಹಿಂಗೆ ಇದೆ.
ವೇಸ್ಟ್ ಮಾಡಿದ್ರು.
ಜಸ್ಟ್ ಒಂದೊಂದು ಸ್ಪೂನು ಚಟ್ನಿ ಥರ, ಉಪ್ಪಿನಕಾಯಿ ಥರ ನೆಕ್ಕಿ ನೆಕ್ಕಿ ಟೇಸ್ಟ್ ನೋಡಿದ್ದಾಳೆ. ಇವಳು ಊಟ ತಿನ್ನೋದಿಲ್ಲ. ಸೊ ನೀವು ಹಳೆ ವೀಡಿಯೋಸಲ್ಲೆಲ್ಲ ನೋಡಿರ್ಬೋದು ಯಾವ ಥರ ದಪ್ಪ ಇದ್ಲು ಅಂತ. ನೀವೆಲ್ಲ ಕೇಳ್ತಿದ್ರಿ ಹೆಂಗೆ ಸಣ್ಣ ಆದ್ಲು ಅಂತ, ಇದೇ ಕಾರಣ. ಹಾಕ್ಸಿದ್ದೆಲ್ಲ ಹಿಂಗೆ ಬಿಟ್ರೆ ಹಿಂಗೆ ಸಣ್ಣ ಆಗ್ತಾರೆ. ಈ ಹುಡುಗ ಇದ್ದಾನಲ್ಲ, ಇವನು ವೇದು ಮಗ ಅಂತಿದ್ದೀನಿ, ಚಂದು ಮಗ. ಇವನು ಬರೀ ಐಸ್ ಕ್ರೀಮಲ್ಲೇ ಹೊಟ್ಟೆ ತುಂಬಿಸ್ಕೊತಾನೆ. ಆದರೂ ನೋಡಿ, ಎಲ್ಲ ತಿಂದಿರೋ ಥರ ರಾಜನ್ ಥರ ಬಟ್ಟೆ ಹಾಕೊಂಡು ಕೂತಿದ್ದಾನೆ, ಆದರೆ ಏನೂ ತಿಂದಿಲ್ಲ ಅವನು. ಖಾಲಿ ಆಗೋಯ್ತಾ?